¡Ay, qué sot!

ಚೇ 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 ಸಾ ಹಾಳಾದ ಮುಡ್ಕ ಟ್ರಾಕ್ಟರ್ ಓಡಿಸ ಅಂತೇನಿ ಅಲ್ರಿ ಹಾರ್ಮೋಣಿಯಂ ಮಾಸ್ತರ್ ಅವ್ರ ಒಂದೇ ಗೇರ್ ಹಾಕಿದ್ರ ಎರಡನೇ ಗಿರಣ ಬೀತತಿ ಎರಡನೇ ಗೇರ್ ಹಾಕಿದ್ರ ಮೂರನೇ ಗಿರಣೆ ಬೀತತಿ ಸ್ವಲ್ಪ ಗೇರ್ ದಾಂಡ ಕೈ ಬಡಿದ ಒಂದ್ ತಡ ಟಾಪ್ನ್ಯಾಗ ಎತ್ ಬಿಡ್ತೈತೆ ರೀ ನಾನು ಗಾಡಿ ಅಂತೇನೆ ಯಾಕೆ ಟಾಪ್ನ್ಯಾಗ ಎದ್ದ್ರಿ ಹೇಳುವಲ್ದಕ್ಕ ಎದ್ದ ಗಾಡಿ ಗಮಗುನ ಹಿಡಿದು ಕಂಟ್ರೋಲ್ ಮಾಡಬೇಕಂದ್ರ ಅವ್ನು ಅವ್ನ ಯಾ ಹುಡ್ಗಿ ಸದ್ಯಕ್ಕೆ ಈ ಹಾಳಾದ ಗಾಡ್ಯಾಗ ಹತ್ತುವಲ್ರಿ ಅಂತೇನೆ ಓ ಹೋ ಇದ್ದ ಯಾವುದೋ ಒಂದು ಕಂಬಣ್ಣ ಮಣ್ಣಕ್ಕೆ ಎತ್ತಾಗ ಬಿಡ್ರಕತ್ತೈತಿ ಇದನ್ನು ಹಿಡಿದು ಹತ್ತು ಕ್ಯಾಸ ಗಾಡ್ಯಾಗ ಹತ್ತಿ ಸುಗಂದ ಹೋದ್ರೆ ಅಂತ ಹಾ ಹಾಂ ಬರಲೇ ಬರಲೇ ಕಡಿ ಬಿಡಿಮ್ಮ ಅಡಿ ಬಾಲ್ ಹುಡುಗೀ ಹಸು

ంపెళ్ళి ఊర్రగ కలతన గడిని సరతన విడుద मुरा किलोमीटर इतु मरिया का गुदला मुरा जगने दमनिया के बिडला का गुदला मुरा किलोमीटर इतु मरिया का गुदला यार मुरा जगने दमनिया के बिडला का गुदला ना यार में आला सिंटा इतना गंदा पीते ये मारिला यार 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 तू यस बड़ा बंदूक ీనా ననగా మొదల మనస అదలా ననగా మొదల మనస అదలా మర్రద

ಬರ ಪರಿತಾಳದ ಸಂಧಿ ಮಂಗಿದೆ ಐಶ್ವರ್ಯ ಕರಿತಾಳದ ಆರಬಣಿಕೆ ಆಸೆ ಹಚ್ಚಾಲು ಪೂರ್ವmulki ಆಸೆ ಹಚ್ಚಾಲು ಪೂರ್ವmulki ಜಗದಿ ಬದಿ ಹುಡುಡಾಕೋ ಗೆವಾಣಿಗೆ ಗೆವಾಣಿಗೆ ಜಗದಿ ಅಲ್ರಿ ನಾ ಹೇಳಾಕತ್ತಿದ್ದು ನಿಮ್ಮ ಹುಡುಗಿಯರಿಗೆ ಕೊಡಾಕ ಅಲ್ರಿ ಗುಲಾಬಿ ಹೂವ ತಗೊಂಬಂದಿನಿ ಮಲ್ಲಿಗೆ ಹೂವ ತಗೊಂಬಂದಿನಿ ರೊಕ್ಕ ಬೇಕಾರ ಈ ವರ್ಷ ಬೇಡ್ರಿ ಈ ವರ್ಷ ಉದ್ರಿ ಕೊಡ್ತೀನಿ ಅಂತ ಮುಂದಿನ ಸಲ ಬರ್ತೀನಲ್ಲ ಅವಾಗ ಉಗಾದಿ ಉದ್ರಿ ಕೊಡ್ತೀನಿ ಅಂತ ಬರ್ರಿ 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 ಯಾರಿ ಬೇಕ್ರಿ ಬಡ ಬಡ ಬರ್ರಿ ಪಟ್ ಪಟ್ ಕೊಟ್ಟ ಹುಡುಗಿ ಕೊಡ್ತೀನಿ ನಿಮ್ ನನಗ ಇವನು ಗಣ ತಿಂಡಿ ಅವನ್ರಿ ಹಾ ಅದ ಕೇಳೋಣ ಬರೋದು ಬಂದಿನಿ ಈಗ ಡೈರೆಕ್ಟ್ ಆಗಿ ನಿಂದು ಕೊಡ್ತೀನಿ ಅಂತ ಹೇಳಕತ್ತನೋ ಮತ್ತೆ ನೀನ ಹೇಳಿದಲ್ಲ ಕೊಡ್ತೀನಿ ಯಾರು ತೊಳೋರ ಇದ್ರೇನ ಅಂತ ಹೇಳಿ ಏನದು ಕೊಡೋದು ಹೂಲೆ ಹೂ ಆ ಹೂವಿನ ಬುಟ್ಟಿ ಆ ನನ್ನ ಹೂವಿನ ಬುಟ್ಟಿ ಖರೀದಿ ಮಾಡೋಷ್ಟ ದೋಸ್ತ ಪವರ್ ರೈತ ನಿನಗೆ ಆಲಾ ಯಪ್ಪ ನಾನು ಪವರ್ ಕೇಳ್ತ್ಯಾ ನೀನು ನೀ ಹೂ ಅಂದ್ರೆ ನಿನ್ನ ಬುಟ್ಟಿ ಜೊತೆ ನಿನ್ನ ಖರೀದಿ ಮಾಡೋಷ್ಟ ಪವರ್ ಐತಿ ನಾನು ಅಂತೆ ಕಂತೇನಿ ಹೌದಾ ಅಂದ್ರೆ ನೀನು ಬಾಳ ರೊಕ್ಕ ಮಾಡಿ ಅಂದಂಗಾತು ಬಾಳ ಅಷ್ಟ ಯಾಕ

ಈಗ ನೀ ಏನು ಹೂವಿನ ವ್ಯಾಪಾರ ಮಾಡ್ತೀವೋ ಏನ್ ಇಟ್ಟಾಪುರ ಹೇಳ್ಕೊತ ನಿಂದಿರ್ತೀವ ನಾ ಅಷ್ಟ ಅದೀನಿ ನಾ ಇಷ್ಟ ಅದೀನಿ ಅಂತ ನಿನ್ನಂತ ಹೂವು ನಾನು ಯಾಕೆ ಬಿಡಲಿ ಹುಡುಗಿ ಏನು ಹೇಳ ನಿನ್ನ ರೇಟ್ ಎದರ್ ರೇಟ್ ಹೂವಿನ ರೇಟ್ ಅದನ್ನ ಹೇಳ ನೀನ್ ನಡಬರ ಕಿಟ್ಟ ಬಡಿತಿಯಲ್ಲ ಅಟ್ಟ ಬಡಿ ನಡಬರ ಕಿಟ್ಟ ಬಡಿ ಅಂದ್ರೆ ಬಹಳ ಪ್ರೀತಿ ರೀ ನೋಡ್ರಿ ಒಂದ್ ಮೊಳಕ್ ಎರಡ್ ರೂಪಾಯಿ ಹಾಕೇತಿ ಮೊಳಕ್ ಹನ್ನೆರಡನೇ ಮಾಡಿ ಅರ್ಧ ಮೊಳ ಏ ಇವನು ಕಂಜೂಸ್ ಇವ ಸಾವ್ಕಾರ್ರಿ

ನನಗೆ ನಿನ್ನ ಹೂವು ಅಂದ್ರೆ ಬೇಡಪ್ಪ ಯಪ್ಪ ಬ್ಯಾಡ ಬೇಡ ಹೋಗ್ ನೀತ ಯಾಕೆ ನಿಮ್ದು ಸಾಂದು ಐತಿ ಮೊಳ ನನ್ನ ಮುಳಲ್ಲಿ ಹೂವು ತೊಗೊಂತನಿತ್ತಾ ಬಾ ತಡ್ರಿ ತಡಿ ತ ಬಾಡಿಗೆ ಹೆಂಗೆ ಇರ್ತೈತಿ ಹಂಗೆ ಸಂದ್ ಇರ್ತೈತೆ ಕೈ ರೀ ಕೈ ನಾ ಹೇಳಕತ್ತಿದ ಕೈ ನೀವು ಅಪರ್ಥ ಮಾಡ್ಕೊಬೇಡ್ರಿ ನಾಷ್ಟು ಕೆಟ್ಟಕ್ಕೆ ಎಲ್ಲ ಅನ್ನ ಹೇ அந்த சொன்னதை தண்டி நின்று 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 கூட வந்து நின்னு மலர்ந்து கொடுத்துக் கொண்டிருக்கலாம்

நோட பிரே இன் நோடே கே ம ಹುಡ್ಗಿ ನನಗ ಒಮ್ಮೆ ಅಣ್ಣ ಅಂದಿ ಮತ್ತ್ ಇದನ್ನ ಮತ್ತ ಇನ್ನ ಮೀನಾರ ಅಣ್ಣಗಿನ್ನ ಅಂದ್ಯಪ್ಪ ಅಂತ ಅಂದ್ರೆ ಅಣ್ಣಗ ಸಿಟ್ಟು ಬರ್ಬಾಡದ ಬಂದ್ರ ನನಗೆ ಸಿಟ್ಟು ಅನ್ನ ಮನಿ ಐತೆ ಅಯ್ಯೋ ಕಣ್ಣಿನ ಕಂಡಿನ್ ಕಂಡಿನಿ ತಗರೆ ಒಂದು ಬಿಗನ್ನಪ್ಪ ಅಂತಂದ್ರ ಮತ್ತೆ ನೀನು ನಿನ್ನ ಹೂವಿನ ಹುಟ್ಟಿ ಹೋಗಿ ಅಲ್ಲಿ ನಡು ಮುಂದೆ ಬಿಳ್ತಿರಿಯಾ ಮತ್ತೆ ಬೊಲು ಜಾಕಿ ಯಾಕ್ ರೀ ಹೆಂಗ್ ಹೆಂಗ್ ಮಾತಾಡಕತ್ತಿರಿ ಏನಾತ್ ಹುಡುಗಿ ನನಗೆ ಅಣ್ಣ ಅಂದ್ರು ಮತ್ತೆ ಕಮ್ಮಗ ಮಾಮ ಅನ್ನೋರು ಯಾರ್လဲ ನನ್ನ ಚಿನ್ನ ಅಯ್ಯೋ ನನ್ನ ರೇಣಾ ನಾನು ನಿಮಗೆ ಮಾಮ ಅನ್ನಬೇಕೋದಿಲ್ಲ ನೀ ಸಿಟ್ಟ ಆಬೇಡ ಕರಿತೀನಿ ನೋಡಿ ಈಗ ಕರಿಲ್ಯಾ ಕರಿಯಲ್ಲ ಕರಿಲಾ

చిట్బడపడ తప్పి అన్నంగిబిడు మామ్రామ్ నన్న హా ಮাবুಸಿ ಮೋಡ್ಕ ಟ್ರಾಕ್ಟರ್ ಓಡಿಸು ಗುಂಡಾ ಅಂತ ಮತ್ತೆ ನಿನ್ನ ಹೆಸರು ಏನು ಮೈಕ ಹಾ ನನ್ನ ಹೆಸರು ನನ್ನ ಹೆಸರು ಉಮರ ಗುಂಡಿ ಅಂತ ಓಹೋ ಈ ಗುಂಡಾ ಗುಂಡಿಯರ ಹೃದಯ ಒಂದಾಗಿ ಮುಂದಿನ ಸಲ ನಾಟಕಕ್ಕೆ ಬರುಗೋಡೆ ಕೈಯಾಗದ ಕೂಸಿಡ್ಕೊಂಡು ಬರಬೋದಲ್ಲ ಹಾ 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 ಹಾಗ거든 ಹೆಟ್ಟ ಮಾತಾಡ್ತಾನಲ್ಲ ಮಗ ಅಲ್ಲಿವಾ ನಮ್ಮ ಅತ್ತೆ ಮಾವನ ಮಗ ಅಂದೆಲ್ಲ ಇಲ್ಲ ಎಲ್ಲ ಬನ್ನಣ್ಣ ಅಲ್ಲೇ ಎಲ್ಲಿರೋ ಕುಂತದಿಯಲ್ಲ ಮುಂಜಾನೆ ತನಕ ಆಟ ಹಾಕಿ ಮಾತ ನೀವು ಸಿಟ್ಟ ಮುಂಜಾನೆ ನನ್ ಚಿಗೋ ನಾ ನಿನ್ ಮಗಳಿದ

ನೀ ಹೂ ಅಂದೆ ಅಂದ್ರ ಗಾಡಿ ಒಳಗ ಅಷ್ಟ ಯಾಕೆ ನನ್ ಚಿನ್ನ ನನ್ನ ಹೃದಯದ ಅರಮನೆ ಒಳಗ ಕುಂದ್ರಿಸ್ಕೊಂಡು ಹೋಗ್ತೀನಿ ಏನ್ ನಿನ್ನ ಸೂರ ಸುಬೇದರ ನನ್ನ ಹೃದಯದ ಒಳಗ ಇಟ್ಕೊತ್ಯ ಬಾರೋ ರಾಜಕುಮಾರ ಮತ್ತೆ ಕಡ ತಂಡ್ಯಾಗ ತಿಂಡಿ ಎಬಸ ಜರ್ಸೆ ಜರ್ಸ ತರಸ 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 ಶಕೆ ಆಗತೆ ತೆಲ್ಲ ಬಕಲ್ ತರಸದ ಪೂಜಾ ಹೇಳಾ ಕೈ

Eu vou te

みんなどうも。